ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಈ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಾವಿವತ್ತು ಹಿಂದೂ ಪೂಜೆಯ ಅಸಲಿ ಅರ್ಥ ಏನು, ಅದರ ಹಿಂದಿರೋ ನಿಜವಾದ ಸತ್ವ ಏನು ಅಂತ ತಿಳ್ಕೊಳ್ಳೋಣ. ನೋಡಿ, ಪೂಜೆ ಅಂದ್ರೆ ಸುಮ್ನೆ ಮಾಡೋ ಒಂದು ಶಾಸ್ತ್ರ ಅಲ್ಲ, ಅದೊಂದು ಭಾವನೆ. ಸರಿ, ಬನ್ನಿ, ಇದರ ಬಗ್ಗೆ ಇನ್ನಷ್ಟು ಆಳವಾಗಿ ಮಾತಾಡೋಣ.
ನೋಡಿ, ದೇವರಿಗೆ ಪೂಜೆ ಮಾಡ್ಬೇಕು ಅನ್ನೋ ಆಸೆ ಯಾರಿಗಿರಲ್ಲ ಹೇಳಿ? ನಮ್ಮೆಲ್ಲರಿಗೂ ಇರುತ್ತೆ. ಆದ್ರೆ ನಮ್ಮ ಭಕ್ತಿಯೊಂದು ಕಡೆ ಇದ್ರೆ ನಮ್ಮ ದೈನಂದಿನ ಜೀವನದ ಪ್ರಾಕ್ಟಿಕಲ್ ಸಮಸ್ಯೆಗಳೇ ಇನ್ನೊಂದು ಕಡೆ ಇರುತ್ತೆ. ಇವೆರಡರ ಮಧ್ಯ ಕೆಲವೊಂದು ಸಲ ಸಿಕ್ಕಾಕೊಂಡ ಹಾಗೆ ಆಗುತ್ತೆ. ಅದೆಂಥ ಸಮಸ್ಯೆಗಳು ಅಂತನ್ನ ಬನ್ನಿ ನೋಡೋಣ.
ಸರಿ, ಪೂಜೆ ಮಾಡ್ಬೇಕು ಅಂತ ತುಂಬಾ ಆಸೆ ಮನಸ್ಸಿದೆ. ಆದ್ರೆ ಪೂಜೆಗ್ ಬೇಕಾದ ಹೂವು, ಹಣ್ಣು, ಗಂಧ ಈ ಥರದ ಸಾಂಪ್ರದಾಯಿಕ ವಸ್ತುಗಳೇ ಕೈಗ್ ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡೋದು? ಈ ಪ್ರಶ್ನೆ ನಮ್ಮಲ್ಲಿ ಎಷ್ಟೋ ಜನಕ್ಕೆ ಬಂದಿರುತ್ತೆ ಅಲ್ವಾ? ಅದರಲ್ಲೂ ಬೇರೆ ದೇಶದಲ್ಲಿರುವಾಗ ಅಥವಾ ಕೆಲವೊಮ್ಮೆ ಆರೋಗ್ಯ ಸರಿಯಿಲ್ದೆ ಮನೆಯಿಂದ ಆಚೆ ಹೋಗಕ್ಕೆ ಆಗದೇ ಇದ್ದಾಗ ಈ ಪರಿಸ್ಥಿತಿ ಬಂದೇ ಬರುತ್ತೆ.
ಯೋಚನೆ ಮಾಡಿ, ಪೂಜೆ ಶುರು ಮಾಡೋಕ್ ಕೂತಾಗ ಅಯ್ಯೋ ತಾಜಾ ಹೂವಿಲ್ವಲ್ಲ ಅನ್ಸುತ್ತೆ. ಇಲ್ಲ ಮನೆಯಲ್ಲಿ ಕೆಲವರಿಗೆ ಧೂಪದ ಹೊಗೆಯಿಂದ ಅಲರ್ಜಿ ಇರುತ್ತೆ. ಕೆಲವೊಮ್ಮೆ ನಾವಿರೋದು ಹಾಸ್ಟೆಲ್ ಅಥವಾ ಶೇರ್ಡ್ ಅಪಾರ್ಟ್ಮೆಂಟ್, ಅಲ್ಲಿ ಪೂಜೆ ಮಾಡೋಕೆ ಕಷ್ಟ. ಇನ್ನು ಕೆಲವೊಮ್ಮೆ ಫೈರ್ ಅಲಾರ್ಮ್ ಆನ್ ಆಗ್ಬಿಡುತ್ತೆ ಅನ್ನೋ ಭಯ. ಇದೂ ಇಲ್ಲ ಅಂದ್ರೆ ಪೂಜೆಗೆ ಬೇಕಾದ ಯಾವುದೋ ಒಂದು ಮುಖ್ಯವಾದ ವಸ್ತುವನ್ನೇ ಮರ್ತ್ಬಿಟ್ಟಿರ್ತೀವಿ. ಇದೆಲ್ಲ ತುಂಬಾ ಸಾಮಾನ್ಯವಾದ ಸಮಸ್ಯೆಗಳು ಅಲ್ವಾ?
ಹಾಗಾದ್ರೆ ಈ ಎಲ್ಲ ಪ್ರಾಕ್ಟಿಕಲ್ ಸಮಸ್ಯೆಗಳಿಗೆ ಪರಿಹಾರನೇ ಇಲ್ವಾ? ಖಂಡಿತ ಇದೆ. ಇದಕ್ಕುತ್ತರ ಹುಡುಕೋಕೆ ನಾವ್ ಎಲ್ಲೂ ಹೋಗ್ಬೇಕಾಗಿಲ್ಲ. ಉತ್ತರ ನಮ್ಮ ಪ್ರಾಚೀನ ಅದ್ಭುತವಾದ ಧರ್ಮಗ್ರಂಥಗಳಲ್ಲೇ ಇದೆ. ಇವತ್ತಿನ ಆಧುನಿಕ ಸವಾಲುಗಳಿಗೆ ನಮ್ಮ ಹಿರಿಯರ ಜ್ಞಾನ ಹೇಗೆ ದಾರಿ ತೋರ್ಸುತ್ತೆ ಅಂತ ನೋಡೋಣ ಬನ್ನಿ.
ನೋಡಿ, ಇದಕ್ಕೆ ನೇರವಾದ ಉತ್ತರ ಸಿಗೋದು ಭಗವದ್ಗೀತೆಯಲ್ಲಿ. 9ನೇ ಅಧ್ಯಾಯದ 26ನೇ ಶ್ಲೋಕ, ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ. ಅಬ್ಬಾ, ಎಂಥ ಅದ್ಭುತವಾದ ಮಾತು! ಇದರರ್ಥ ಏನು ಗೊತ್ತಾ? ಯಾರೇ ಆಗ್ಲಿ ಪ್ರೀತಿ ಮತ್ತು ಭಕ್ತಿಯಿಂದ ನನಗೆ ಒಂದು ಎಲೆ, ಒಂದು ಹೂವು, ಒಂದು ಹಣ್ಣು ಅಥವಾ ಸ್ವಲ್ಪ ನೀರನ್ನೇ ಅರ್ಪಿಸಿದ್ರೂ ಸಾಕು, ಶುದ್ಧ ಮನಸ್ಸಿನಿಂದ ಕೊಟ್ಟ ಆ ಭಕ್ತಿಯ ನೈವೇದ್ಯವನ್ನ ನಾನು ಸ್ವೀಕರಿಸ್ತೇನೆ ಅಂತ ಸ್ವತಃ ಶ್ರೀಕೃಷ್ಣನೇ ಹೇಳ್ತಿದ್ದಾನೆ. ಯೋಚಿಸಿ, ಇದಕ್ಕಿಂತ ಸ್ಪಷ್ಟವಾದ, ಸರಳವಾದ ಉತ್ತರ ಬೇಕು.
ನೋಡಿ, ಈ ಶ್ಲೋಕದಲ್ಲಿ ಪತ್ರಂ ಪುಷ್ಪಂ ಫಲಂ ತೋಯಂ ಅನ್ನೋದು ಬರೀ ಒಂದು ಲಿಸ್ಟ್ ಅಲ್ಲ. ಇಲ್ಲಿ ಅತಿ ಮುಖ್ಯವಾದ ಪದ ಅಂದ್ರೆ ಭಕ್ತ್ಯ, ಅಂದ್ರೆ ಭಕ್ತಿಯಿಂದ. ಹಾಗಾಗಿ ಭಕ್ತಿ ಅನ್ನೋದು ಇಲ್ಲಿ ಪ್ರಮುಖವಾದ ಅಂಶ. ಭಕ್ತಿ ಅಂದ್ರೆ ಕೇವಲ ಒಂದು ನಂಬಿಕೆಯಲ್ಲ, ಅದು ಪರಿಶುದ್ಧವಾದ ಪ್ರೀತಿ, ಒಂದು ಸಮರ್ಪಣಾ ಭಾವ. ನಾವು ಎಷ್ಟೊಂದು ಬೆಲೆಬಾಳೋ ವಸ್ತು ಅರ್ಪಿಸ್ತೀವಿ ಅನ್ನೋದಕ್ಕಿಂತ ಯಾವ ಮನಸ್ಸಿನಿಂದ, ಯಾವ ಭಾವನೆಯಿಂದ ಅದನ್ನ ಅರ್ಪಿಸ್ತೀವಿ ಅನ್ನೋದೇ ದೇವರಿಗೆ ಮುಖ್ಯ. ಈ ಶ್ಲೋಕದ ತಿರುಳೇ ಇದು.
ಹಾಗಾದ್ರೆ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾದ ಮುಖ್ಯವಾದ ವಿಷಯ ಏನಪ್ಪಾ ಅಂದ್ರೆ, ನಾವು ಅರ್ಪಿಸುವ ವಸ್ತುವಿಗಿಂತ ಅದರ ಹಿಂದಿರುವ ನಮ್ಮ ಭಾವನೆ, ನಮ್ಮ ಪ್ರೀತಿ, ನಮ್ಮ ಶ್ರದ್ಧೆಗೆ 1000 ಪಟ್ಟು ಹೆಚ್ಚು ಬೆಲೆಯಿದೆ. ಇದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಪೂಜೆಯ ನಿಜವಾದ ಸೌಂದರ್ಯ ನಮ್ಗೆ ಗೊತ್ತಾಗತ್ತೆ.
ಸರಿ, ಭಕ್ತಿಯೇ ಮುಖ್ಯ ಅನ್ನೋದಾದ್ರೆ ಒಂದು ವೇಳೆ ನಮ್ಮತ್ರ ಪೂಜಾ ಸಾಮಗ್ರಿಗಳಿಲ್ಲ ಅಂದ್ರೆ ಏನ್ ಮಾಡೋದು? ಏನನ್ನಾದ್ರೂ ಬದಲಾಗಿ ಬಳಸ್ಬೋದಾ? ಖಂಡಿತ ಬಳಸ್ಬೋದು. ಇಲ್ಲಿ ನಾವು ಭೌತಿಕ ಮತ್ತು ಮಾನಸಿಕ ಅರ್ಪಣೆಗಳ ಬಗ್ಗೆ ಮಾತಾಡೋಣ. ಇದನ್ನ ಒಂದು ರೀತಿ ಪರ್ಯಾಯ ವಸ್ತುಗಳನ್ನ ಬಳಸೋ ಪವಿತ್ರ ಕಲೆ ಅಂತಾನೂ ಹೇಳ್ಬೋದು.
ನೋಡಿ, ನಮ್ಮ ಶಾಸ್ತ್ರಗಳಲ್ಲೇ ಇದಕ್ಕೆಲ್ಲ ಪರ್ಯಾಯಗಳನ್ನ ಹೇಳಿದ್ದಾರೆ. ಉದಾಹರಣೆಗೆ, ನಮ್ಮ ಹತ್ರ ಹೂಗಳಿಲ್ಲ ಅಂಟ್ಕೊಳ್ಳಿ, ಅದರ ಬದಲು ಅಕ್ಷತೆಯನ್ನ ಬಳಸಬಹುದು. ಅಕ್ಷತೆ ಅಂದ್ರೆ ಮುರಿದ ಅಕ್ಕಿ ಕಾಳುಗಳಿಗೆ ಹರಿಶಿಣ ಸೇರಿಸಿ ಮಾಡೋದು. ಇದನ್ನ ಎಲ್ಲಾ ಪೂಜೆಗೂ ಬಳಸಬಹುದು. ಗಂಧ ಇಲ್ಲದಿದ್ದಾಗ ಗಂಧಂ ಅರ್ಥಂ ಅಕ್ಷತಾನ್ ಸಮರ್ಪಯಾಮಿ ಅಂತ ಹೇಳಿ ಅಕ್ಷತೆಯನ್ನೇ ಅರ್ಪಿಸಬಹುದು. ಅದೇ ರೀತಿ ಧೂಪದ ಬದಲು ನೀರನ್ನು ಅಥವಾ ಹತ್ತಿಯಿಂದ ಮಾಡಿದ ಮಾಲೆಯನ್ನ, ಹೀಗೆ ಬೇರೆ ಬೇರೆ ಪರ್ಯಾಯಗಳೂ ಇವೆ.
ಇಷ್ಟೇ ಅಲ್ಲ, ಇದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋದ್ರೆ ನಮ್ಮ ಸಂಸ್ಕೃತಿಯಲ್ಲಿ ಮಾನಸ ಪೂಜೆ ಅನ್ನೋ ಒಂದು ಅತ್ಯದ್ಭುತವಾದ ಪರಿಕಲ್ಪನೆ ಇದೆ. ಏನಿದು ಮಾನಸ ಪೂಜೆ ಅಂದ್ರೆ ಯಾವುದೇ ಭೌತಿಕ ವಸ್ತುಗಳ ಸಹಾಯವೇ ಇಲ್ಲದೆ ಕೇವಲ ನಮ್ಮ ಮನಸ್ಸಿನಲ್ಲೇ, ನಮ್ಮ ಕಲ್ಪನೆಯಲ್ಲೇ ದೇವರಿಗೆ ಎಲ್ಲವನ್ನೂ ಅರ್ಪಿಸೋದು. ರತ್ನದ ಸಿಂಹಾಸನ, ಪರಿಮಳಯುಕ್ತ ಹೂವುಗಳು, ರುಚಿಕರವಾದ ನೈವೇದ್ಯ ಎಲ್ಲವನ್ನೂ ನಮ್ಮ ಹೃದಯದಲ್ಲೇ ಸಮರ್ಪಿಸೋದು. ಎಂಥ ಸುಂದರ ಕಲ್ಪನೆ ಅಲ್ವಾ?
ಇದಕ್ಕೆ ಶ್ರೇಷ್ಠ ಉದಾಹರಣೆಯಂದ್ರೆ ಜಗದ್ಗುರು ಆದಿಶಂಕರಾಚಾರ್ಯರು ರಚಿಸಿರುವ ಶಿವಮಾನಸ ಪೂಜೆ. ಅದರಲ್ಲವರು ಹೀಗೆ ಹೇಳ್ತಾರೆ: ಸ್ವಾಮಿ, ನಿನಗಾಗಿ ರತ್ನಗಳಿಂದ ಅಲಂಕರಿಸಿದ ಆಸನವನ್ನ ಕಲ್ಪಿಸಿದ್ದೇನೆ. ಜಾಜಿ ಮತ್ತು ಸಂಪಿಗೆಯಂತಹ ಸುಗಂಧಭರಿತ ಹೂವುಗಳನ್ನು ಅರ್ಪಿಸ್ತಿದ್ದೇನೆ. ದಯವಿಟ್ಟು ನನ್ನ ಹೃದಯದಲ್ಲೇ ನಾನು ಮಾಡುತ್ತಿರುವ ಈ ಅರ್ಪಣೆಗಳನ್ನು ಸ್ವೀಕರಿಸು ಅಂತ ಪ್ರಾರ್ಥಿಸ್ತಾರೆ. ಇದರಿಂದ ನಮ್ಗೇನ್ ಗೊತ್ತಾಗುತ್ತೆ? ನಮ್ಮ ಮನಸ್ಸಿನಲ್ಲಿ ಮಾಡೋ ಅರ್ಪಣೆ ನಾವು ಹೊರಗೆ ಮಾಡೋ ಭೌತಿಕ ಅರ್ಪಣೆಗಿಂತ ಎಷ್ಟೋ ಪಟ್ಟು ಭವ್ಯವಾಗಿರ್ಬೋದು, ಶ್ರೇಷ್ಠವಾಗಿರ್ಬೋದು.
ಸರಿ, ಈ ಪೂಜೆಯ ಹಿಂದಿರುವ ಮೂಲ ತತ್ವವಾದ್ರೂ ಏನು? ಯಾಕೆ ಈ ಎಲ್ಲ ಉಪಚಾರಗಳು? ಇದನ್ನ ನಾವು ತುಂಬಾನೇ ಸರಳವಾಗಿ ಅರ್ಥ ಮಾಡ್ಕೋಬಹುದು. ಪೂಜೆ ಅಂದ್ರೆ ಬೇರೇನೂ ಅಲ್ಲ, ದೇವರನ್ನ ಒಬ್ಬ ಅತ್ಯಂತ ಪೂಜನೀಯ, ಗೌರವಾನ್ವಿತ ಅತಿಥಿಯ ಹಾಗೆ ನೋಡ್ಕೊಳ್ಳೋದು.
ಹೌದು, ನೀವು ಸರಿಯಾಗೇ ಕೇಳಿಸ್ಕೊಂಡಿರಿ. ಪೂಜೆಯ ಮೂಲ ಸ್ವರೂಪವೇ ಆತಿಥ್ಯ. ಯೋಚನೆ ಮಾಡಿ, ನಮ್ಮ ಮನೆಗೆ ಒಬ್ಬ ಮುಖ್ಯವಾದ, ನಮ್ಗೆ ಬಹಳ ಪ್ರಿಯರಾದ ಅತಿಥಿ ಬಂದ್ರೆ ಏನ್ ಮಾಡ್ತೀವಿ? ಪ್ರೀತಿಯಿಂದ ಸ್ವಾಗತಿಸ್ತೀವಿ, ಕೂರೋಕೆ ಆಸನ ಕೊಡ್ತೀವಿ, ಕಾಲ್ ತೊಳೆಯೋಕ್ ನೀರ್ ಕೊಡ್ತೀವಿ, ಏನಾದ್ರೂ ತಿನ್ನೋಕ್ ಕೊಡ್ತೀವಿ ಅಲ್ವಾ? ಪೂಜೆಯ ವಿಧಿವಿಧಾನಗಳು ಕೂಡ ಹೆಚ್ಚು ಕಡಿಮೆ ಇದೇ ರೀತಿ ಇರ್ತವೆ. ದೇವ್ರಿಗೆ ನಾವು ಕೊಡುವ ಗೌರವ ಅದು.
ಈ ಆತಿಥ್ಯದ ಸರಳ ರೂಪವನ್ನೇ ಪಂಚೋಪಚಾರ ಪೂಜೆ ಅಂತ ಕರೆಯುತ್ತಾರೆ. ಅಂದ್ರೆ 5 ಮುಖ್ಯವಾದ ಸೇವೆಗಳು ಅಥವಾ ಉಪಚಾರಗಳು. ಮೊದಲನೆಯದು ಗಂಧ, ಅಂದ್ರೆ ಸುವಾಸನೆ. ಎರಡನೆಯದು ಪುಷ್ಪ, ಅಂದ್ರೆ ಹೂವುಗಳು. ಇದು ನಮ್ಮ ಹೃದಯದ ಅರಳುವಿಕೆಯ ಸಂಕೇತ. ಮೂರನೆಯದು ಧೂಪ. ಇದು ಸುತ್ತಮುತ್ತಲಿನ ವಾತಾವರಣವನ್ನು ಶುದ್ಧಿ ಮಾಡಿ ನಮ್ಮ ಅಹಂಕಾರವನ್ನ ದೇವರಿಗೆ ಸಮರ್ಪಿಸೋದನ್ನ ಸೂಚಿಸುತ್ತೆ. ನಾಲ್ಕನೆಯದು ದೀಪ. ಇದು ಅಜ್ಞಾನದ ಕತ್ತಲೆಯನ್ನು ಹೋಗಲಾಡಿಸುವ ಸತ್ಯದ ಬೆಳಕಿನ ಸಂಕೇತ. ಕೊನೆಯದಾಗಿ ನೈವೇದ್ಯ, ಅಂದ್ರೆ ಆಹಾರ. ಇದು ನಾವು ನಮ್ಮ ಕೃತಜ್ಞತೆಯನ್ನ ಸಲ್ಲಿಸೋ ರೀತಿ. ನೋಡಿ, ಪ್ರತಿಯೊಂದು ಉಪಚಾರವೂ ಆ ದೈವಿಕ ಅತಿಥಿಯನ್ನು ಗೌರವಿಸುವ ಒಂದು ಸುಂದರ ವಿಧಾನ.
ಇಲ್ಲಿಯವರೆಗೆ ನಾವು ಪೂಜೆ ಬಗ್ಗೆ ಮಾತಾಡ್ತ್ವಿ. ಈಗ ಕೊನೆಯದಾಗಿ ಮತ್ತು ಬಹುಶಃ ಎಲ್ಲಕ್ಕಿಂತ ಮುಖ್ಯವಾಗಿ ಈ ಪೂಜೆ ಪರಿಕಲ್ಪನೆಯನ್ನ ಕೇವಲ ಒಂದು ನಿರ್ದಿಷ್ಟ ಕ್ರಿಯೆಗೆ ಸೀಮಿತಗೊಳಿಸದೆ ಅದನ್ನ ನಮ್ಮ ಇಡೀ ಜೀವನಕ್ಕೆ ಹೇಗೆ ಅನ್ವಯಿಸ್ಕೊಳ್ಬಹುದು ಅಂತ ನೋಡೋಣ. ನಮ್ಮ ಬದುಕನ್ನ ಒಂದು ಪೂಜೆಯಾಗಿ ಹೇಗೆ ಪರಿವರ್ತಿಸಬಹುದು? ಮತ್ತೊಮ್ಮೆ ಆದಿಶಂಕರಾಚಾರ್ಯರ ಶಿವಮಾನಸ ಪೂಜೆಯ ಅದ್ಭುತ ಸಾಲುಗಳನ್ನ ನೋಡೋಣ. ಅವ್ರು ಹೇಳ್ತಾರೆ, ಆತ್ಮಾಂ ತ್ವಂ ಗಿರಿಜಾಮತಿಹಿ, ಅಂದ್ರೆ ಹೇ ಪರಮೇಶ್ವರ, ನೀನೇ ನನ್ನ ಆತ್ಮ, ಪಾರ್ವತಿಯೇ ನನ್ನ ಬುದ್ಧಿ. ಯತ್ಯತ್ ಕರ್ಮ ಕರೋಮಿ ತತ್ತದ್ ಅಖಿಲಂ ಶಂಭೋ ತವಾರಾಧನಂ, ಅಂದ್ರೆ ನಾನು ಮಾಡುವ ಪ್ರತಿಯೊಂದು ಕೆಲಸವೂ ನನ್ನ ಲೌಕಿಕ ವ್ಯವಹಾರಗಳೇ ಆಗಿರ್ಲಿ, ಅದೆಲ್ಲವೂ ನಿನ್ನ ಆರಾಧನೆಯಾಗಿದೆ. ನನ್ನ ನಿದ್ರೆಯೇ ಸಮಾಧಿ ಸ್ಥಿತಿ. ಇದರ ಅರ್ಥ ಏನು? ನಾವು ಸರಿಯಾದ ಮನೋಭಾವ, ಸರಿಯಾದ ಭಕ್ತಿಯನ್ನ ಇಟ್ಟುಕೊಂಡ್ರೆ ನಮ್ಮ ಪ್ರತಿಯೊಂದು ಮಾತು, ನಮ್ಮ ಪ್ರತಿಯೊಂದು ಯೋಚನೆ, ನಾವು ಮಾಡುವ ಪ್ರತಿಯೊಂದು ಸಣ್ಣ ಕೆಲಸವೂ ಕೂಡ ದೇವರ ಪೂಜೆಯಾಗತ್ತೆ. ಹಾಗಾದರೆ ನಮ್ಮ ಪ್ರತಿಯೊಂದು ಕ್ರಿಯೆಯೂ ದೇವರಿಗೆ ಮಾಡುವ ಒಂದು ಅರ್ಪಣೆಯೇ ಆಗುದಾದರೆ ಒಮ್ಮೆ ಯೋಚಿಸೋಣ. ಇಂದು ನಾವು ಏನನ್ನು ಅರ್ಪಿಸುತ್ತಿದ್ದೇವೆ? ನಮ್ಮ ಕೆಲಸವನ್ನು, ನಮ್ಮ ಪ್ರೀತಿಯನ್ನು, ನಮ್ಮ ದಯೆಯನ್ನು, ಏನನ್ನು ಅರ್ಪಿಸಬಹುದು? ಈ ಒಂದು ಪ್ರಶ್ನೆಯೊಂದಿಗೆ ಇವತ್ತಿನ ಈ ಚರ್ಚೆಯನ್ನು ಮುಗಿಸೋಣ.